ಎಲ್ಲ ಮಸಾಲೆಗಳೆಲ್ಲನೂ ಎಲ್ಲ ಗರಂ ಮಸಾಲೆಗಳೆಲ್ಲನೂ ಕೂದಿ ಕೂದಿ ಎಲ್ಲ ಇಟ್ಕೊಳ್ತಾ ಇದ್ದಾರೆ. ಹ್ಞೂ ಎಲ್ಲ ಇವಾಗ ಒಂದೊಂದಾಗಿ ಒಂದೊಂದಾಗೆಲ್ಲ ರುಬ್ಕೊಂಡು ಇಟ್ಕೊತೀವಿ. ಮಟನ್ ಬಂದದಕ್ಕೇ ಬಿರಿಯಾನಿ, ಗೊಜ್ಜು, ಮಟನ್ ಗೊಜ್ಜುಗಳು, ಈ ಒಂಥರ ಒಂಥರ ವೆರೈಟಿಗಳು ಮಾಡ್ತೀವಿ. ಪಾಪ ಅವಳು ಐದು ಗಂಟೆಗೆ ಎದ್ದು ಎಲ್ಲ ಮಾಡಿದ್ದಾಳೆ. ಪೂಜೆ ತಗೊಂಡು ಇವಾಗ ಎಲ್ಲ ಹಚ್ಕೊಂಡು ಪಾಪ ಅವಳು ಹನ್ನೊಂದು ಗಂಟೆ ಹತ್ತುವರೆಗೆ ಬಂದ್ಬಿಟ್ಲು. ಆವಾಗಿಂದನೇ ಮಸಾಲೆ ಹಾಕೊಳ್ಳೋದೇ ಆಗಿದೆ ನೋಡಿ. ಎಲ್ಲ ಹಚ್ಕೊಂಡು ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಎಲ್ಲ ಮಾಡೋದಾಗಿದೆ. ಮಸಾಲೆ ಗರಂ ಮಸಾಲೆಗಳೆಲ್ಲನೂ ಎಲ್ಲ ಹಾಕ್ಕೊಂಡಿದ್ದೀವಿ. ಎಲ್ಲ ಇದಕ್ಕೆ ಪಲಾವ್ಗೆ, ಚಿಕನ್ಗೆ, ಮಟನ್ಗೆ ಎಲ್ಲ ಹಾಕ್ಕೊಂಡಿದ್ದೀವಿ. ಐತೆ ಎಲ್ಲ ಹಾಕ್ಕೊಂಡು ಎಷ್ಟು ಗಂಟೆ ಟೈಮ್, ಹನ್ನೊಂದು ಗಂಟೆಗೆ ಬಂದಿದ್ದೀವಿ ರೀ. ಒಂದೂವರೆ ಗಂಟೆ ಇದೇ ಆಗ್ತಲ್ಲ. ಅದು ತೊಳೆದು ಕ್ಲೀನ್ ಮಾಡಿ ತುಂಬಾ ಹಾಕ್ಕೊಳ್ತದ.
ಅಲ್ ಅದು ಯಾವ್ದಾದಕ್ ಮಸಾಲೆ ಹೇಳು, ಯಾವ್ದಾದಕ್ ಹಾಕಿದ್ಯಾ?
ಎಲ್ಲ ಎಲ್ಲ ಪಲಾವ್ಗೆ ಎಲ್ಲ ಹಾಕ್ಕೊಂಡಿದ್ದಾರೆ ರೀ. ಎಲ್ಲ ತೋರ್ಸೋಕ್ಕಾಗಲ್ಲ ರೀ, ಹಬ್ಬದ ದಿವಸ ತುಂಬ ಸಾಕಾಗಿದೆ. ಅವ್ರಿಗೆ ಗೊತ್ತಿರುತ್ತೆ, ಅವರು ಅಡುಗೆ ಮಾಡೋರಲ್ವಾ, ಗೊತ್ತಿರುತ್ತೆ. ಎಲ್ಲ ಇಟ್ಕೊಂಡಿದ್ದೀವಿ ಒಲೆ ಎಲ್ಲನೂ, ಗ್ಯಾಸು ಎಲ್ಲ ಈಗ ಮಸಾಲೆ ಹಾಕೊಂಡು ಎಲ್ಲ ರುಬ್ಕೊಂಡು ಮಟನ್ ಬಂದುಬಿಡುತ್ತೆ, ಮತ್ತು ನಾಟಿ ಮಟನ್ ಬಂದುಬಿಡುತ್ತೆ. ಅದೆಲ್ಲ ಹಾಕ್ಕೊಂಡು ಬಿಟ್ಟಿದ್ರು. ಅವಾಗಲೇ ಹೇಳಿದ್ನಲ್ಲ ನಮ್ಮ ಮೊಮ್ಮಗಳು ಬಂದ್ಬಿಟ್ಟಿದ್ದಾಳೆ ಅಂತ. ಅದಕ್ಕೆ ನಿದ್ದೆ ಮಾಡಿಬಿಟ್ಲು ಇವತ್ತು ಅವಳು.
ನೋಡಿ ಹೆಂಗ್ ಹೋಗ್ತಾ ಇದಾರೆ ನಾಚ್ಕೊಂಡು.
ರೆಸ್ಟ್ ಮಾಡೋಕ್ಕೆ.
ಅಯ್ಯೋ
ಅಯ್ಯೋ ಹಂಗೇನೆ ರೀ ಇವಳು, ಹಂಗೇನೆ ನಿದ್ದೆ ಮಾಡಿದ್ಬಿಟ್ಲು ಸ್ವಲ್ಪ ಅವಳು. ಅಲ್ಲಿದೆ ಇಡ್ಲಿ ಕಣಮ್ಮ, ಅತ್ತೆ ತೆಸ್ಕೊಂಡು ಹೋಗಮ್ಮ.
ಅಕ್ಷಿತಾ ನಮ್ಮ ಅಕ್ಕ ತೋರ್ಸಿ.
ಇಡ್ಲಿ ಅಲ್ಲಿ ಬೈತಾ ಇದೆ, ಅಲ್ಲಿ ಅಲ್ಲಿ ಇಸ್ಕೊಬೇಕು. ಪಾತ್ರೆ ಕೊಡ್ತೀನಿ ತಗೋ, ತಗೊಂಡೋಗಮ್ಮ.
ಏ ತಟ್ಟೆಗೆ ಕೊಡಕ್ಕ, ತಟ್ಟೆಗೆ ಹಾಕ್ಸ್ಕೊಡ್ಲಿ.
ಸಾಕು ನಂಗೆ.
ಏ ಸಾಕೋಗಿ.
ಏ ಒಂದ್ಸತಿ ಮುಖ ತೋರಿಸಿ ಮ್ಯಾಮ್, ಮುಖ ತೋರಿಸಿ.
ತೋರಿಸ್ತೀವಿ ಹೋಗಿ, ನಾವು ಹುಚ್ಚಿ ತರ ಇದೀವಿ.
ಸಾಕು ಶೀಲ ಅಮ್ಮ, ನಿನ್ಗೆ ಎಷ್ಟು ಬೇಕು? ನಿಂಗೆ ನಾಲ್ಕಾ?
ಕೈ ಇಡ್ಲಿ ಇಸ್ಕೊಬರಕು.
ಆರು ಇಡ್ಲಿ.
ಹೋಗೆ.
ಇಲ್ಲ, ತೆಗ್ದಿಲ್ಲ ಅದು, ಅದು ತೆಗ್ದಿಲ್ಲ. ಬನ್ನಿ, ಈಗ ನಾವು ಮನೇಲಿ ಪೂಜೆ ಮಾಡಿರೋ ತೋರಿಸ್ತೀವಿ.
ಏ ಕಟ್ ಮಾಡ ಸಾಕು.
ದಿವ್ಯ ಅವರು ಕಾವ್ಯ ಅವ್ರಿಗೆ ಎರಡು ಓಟ್ ಬಂದಿದೆ. ಮತ್ತೆ ಅಮಿತ್ ಅವರು ಮತ್ತೆ ಆ, ಕರಿಬಸಪ್ಪ ಅವ್ರಿಗೆ ಎರಡು ಓಟ್ ಬಂದಿದೆ.
ನೋಡಿ
ಸೊ ಇವ್ರು ಮೂರು ಜನ ನಾಮಿನೇಟ್ ಆಗಿ ಅನುಸಾರ ಮೊದಲ ಫಿನಾಲೆಯಲ್ಲಿ ಫೈನಲಿಸ್ಟ್ ಆಗಲು ಅನರ್ಹರಾದ ಸ್ಪಂದನ ಮಾಳು.
ನಮ್ಮ ರಕ್ಷಿತ್ ಅವ್ರು ನೋಡಿ ಸ್ವೀಟ್ ತಿಂತಾ ಇದ್ದಾರೆ, ಸ್ವೀಟ್ ತಿಂತಾ ಇದ್ದಾರೆ ಅವರು. ಬರೀ ಮುಖದಲ್ಲೇ ಇರುತ್ತೆ
ಇದ್ದಾರೆ. ಹ್ಞೂ, ಈಗ ಎಲ್ಲ ಹಚ್ಕೊಂಡಿದ್ದಾಳೆ. ಮಟನ್ ಸಾರಿಗೆ ಒಂದು ಸರಿ ಹಾಕ್ಬಿಡು.
ನೋಡಿ ಎಣ್ಣೆ.
ಇಲ್ಲೇ ಅವನೇ ಏನು ಊಟ ಅಂತವ್ರೆ ಅಪ್ಪ, ಇಡ್ಲಿ ಹಾಕೊಡಕ.
ಇಡ್ಲಿ ಹಾಕೊಳ್ಳೆ, ಇಡ್ಲಿ ಹಾಕೊಳ್ಳೆ ಕೀರ್ತಿ, ಇಡ್ಲಿ ಹಾಕೊಳ್ಳೆ ಒಂದ್ಸತಿ.
ನೋಡಿ ಅಲ್ಲಿ ಇವ್ರು ತಿಂತಾ ಇದ್ದಾರೆ.
ಹಾಂ, ಇಡ್ಲಿ ಖಾರ ಚಟ್ನಿ
ಇದನ್ನ ಹುರಿದ್ ಮಡಗ್ತಾ ಇದೀವಿ
ಹಾಕೋದು ಬೇಕಾದ್ರೆ ಹಾಕು ಹಾಕು.
ಮಮ್ಮಿ.
ಧನಿಯಾ ಪುಡಿ ಹಾಕ್ತಾ ಇದ್ದಾರೆ
ಕುಕ್ಕರ್ಗೆ
ಅರ್ಶಿನ ಹಾಕ್ತಾ? ಹಾಕಮ್ಮ ಹಾಕಮ್ಮ ಅದನ್ನ.
ಖಾರ ಪುಡಿ.
ನೋಡಿ, ಖಾರದ ಪುಡಿ ಹಾಕ್ತಾ ಇದ್ದಾರೆ,
ಏ ಖಾರ
ಹುರಿಯಕ್ಕೆ ಉರಿಯಕ್ಕೆ ಜಾಸ್ತಿ ಟೈಮ್
ನೀರ್ ಹಾಕ್ತಾ ಇದ್ದಾರೆ,
ನೋಡ್ಬಿಡ.
ಬೇಕು.
ನೀರ್ ಹಾಕ್ತಾ ಇದ್ದಾರೆ ಈಗ. ದಿವ್ಯಾ ಅವ್ರು ನೋಡಿ
ಹಾ.
ಈರುಳ್ಳಿನ ಕೊಯ್ದು ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದಾರೆ. ಕುದಿ ಬರ್ತಾ ಇದೆ ಸಾಂಬಾರಿಂದ. ದಿವ್ಯವರು ಈರುಳ್ಳಿ ಕುಯ್ತಾ ಇದ್ದಾರೆ.
ನೀರ್ ಹಾಕ್ಲಾ ಇದನ್ನ?
ಈಗೇನ್ ಮಾಡ್ತಿದ್ದೀರಾ ಶೀಲಾ ಅವರೇ?
ಏನಪ್ಪ?
ಈಗೇನ್ ಮಾಡ್ತಿದ್ದೀರಾ?
ನೋಡಿ, ಪಲಾವ್ಗೆ ಒಗ್ಗರಣೆ ಹಾಕೊಂಡು ಮಾಡ್ಕೊಂತೀನಿ ಈಗ.
ಪಲಾವ್ ಮಾಡ್ತಾ ಇದಾರಂತೆ ಈಗ.
ಹಾಕಿ ಇದ್ರೊಳಗ ಕೊಬ್ಬರಿ ಐತಲ್ಲ, ಅದು ಎತ್ಕೋಬೋಗು.
ಅದೇ ಅದಿದೆ ಕೊಡೋದಿದೆ.
ಅದು ಇದು ಆಯ್ತು.
ಹಾ, ಇಲ್ಲಿ ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀನಿ ನೋಡಿ ನಾನು. ಎರಡು ಕೆ ಜಿ ಮಟನ್ ಬಿರಿಯಾನಿ. ಅದಕ್ಕೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ಈಗ ಹೆಲ್ಪ್ ಮಾಡಕ್ ಬಂದಿದ್ದಾರೆ ನಮ್ಮ ರಕ್ಷು ಅವರು. ನೋಡಿ, ವಿಡಿಯೋ ನೋಡಿದ್ರೆ ಸಾಕು ಮುಖ ತೆರ್ಸ್ಕೊ ಹೋಗ್ತಾ ಇದ್ದಾರೆ. ಈಗ ಏನಾಗ್ತಿದ್ದೀರಾ?
ಈಗ ಪುದೀನ ಕೊತ್ತಂಬರಿ, ಒಂದ್ ಕಟ್ ಪುದೀನ, ಒಂದ್ ಕಟ್ಟು ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಹಾಕ್ಬೇಕು.
ಈಗ ಮಸಾಲೆ ಹಾಕ್ತಾ ಇದ್ದೀವಿ. ಅದು ಹೆಂಗ್ ಕಾಣಿಸ್ತಿದೆ? ನಮ್ಮ ರಕ್ಷಿತ್ ಅವರು ಮೆಣಸಿನ್ಕಾಯಿನ ಕೊಯ್ತಾ ಇದ್ದಾರೆ, ಪುಡಿ ಹಾಕ್ತಾ ಇದ್ದಾರೆ.
ಏನು ಮಾಡೋದು? ಫ್ರಿಡ್ಜಿಗೆ ಮಾಡ್ಬಿಡೋದು ಇದ್ದೀನಿ ಮಾಡೋದು ಏನು ಮಾಡೋದು? ಫ್ರಿಡ್ಜಿಗೆ ಮಾಡ್ಕೊಡ್ಬೋದಾ? ಒಳ್ಳೆ
ಲಾಕಿ ತಿನ್ಬಿಟ್ಟ ಫ್ರಿಜ್ಜಿಗೆ ಮಾಡ್ತೀಯ,
ಏನು ಮಾಡೋದು?
ಏನಾರ ಮಾಡ್ಕೋ.
ನೋಡಿ, ಖಾರದ ಪುಡಿ.
ಇಲ್ಲಿರೋದೇ ಅಡುಗೆಗಳು ಅದು ಎಷ್ಟೊತ್ತಾಯ್ತದೆ ಏನೋ. ಈಗ
ಹಾಸಿಗೆ ಮುಡ್ಬಿಡೋದ ಫ್ರಿಡ್ಜ್ಗೆ ಅಂತ?
ಮಡ್ಗೋಗು ಮಡ್ಗೋಗವ.
ಹಾಂ, ಏನು ಆಗಲ್ಲಲ್ವಾ? ಸುತ್ತ ಮುಡ್ಬಿಡ್ಬೋದ ಫ್ರಿಡ್ಜ್ಗೆ?
ಖಾರದ ಪುಡಿ ಹಾಕ್ತಾ ಇದ್ದಾರೆ.
ಮಡಿಕಳಿ, ಏನೂ ಆಗಲ್ಲ.
ಬೇಯಿಸ್ಬಿಡ್ಬಾರ್ದಕ್ಕ, ಬೇಯಿಸ್ಬಿಟ್ಟು ಮಡ್ಗೋಗು.
ಹಾಂ,
ಒಳಗಡೆ ಬೇಯಕ್ಕೆ
ಅದೇ ಬೇಯಿಸ್ಬಿಟ್ಟೇನೆ.
ಬೇಯಿಸ್ಬಿಟ್ಟು
ಹ್ಞೂ, ಬೇಯಿಸ್ಬಿಟ್ಟೇನೆ. ಹಾಂ,
ಬೇಯಿಸ್ಬಿಟ್ಟು.
ಸ್ಟಾರ್ಟ್ ಮಾಡಿ ಈಗ ಮಾಡ್ದವ್ರು.
ಒಳ್ಳೆ ಮಗ ಯಾರು?
ಏ ಬೆಳಿಗ್ಗೆ ಎಲ್ಲ ಸ್ಟಾರ್ಟ್ ಮಾಡೋದು, ಬೆಳಿಗ್ಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳ್ತೀನ.
ಹೋಗೇ ಇನ್ನೂ ಇಲ್ಲ.
ಏ ನಿಮ್ಗೆಲ್ಲ ಹೇಳಿದ್ದು ಅಲ್ಲಿ ಎದುರುಗಡೆ ಅವರು.
ಇನ್ನೇರವ ಮಟನ್ ಕೊಡ್ಬೇಕು, ಇನ್ನೂ ಮರಿಲ್ಲ, ಕೊಡ್ತಿಲ್ಲ ಅವರು. ಬೇಯಿಸಲ್ಲ ಯಾಕೆ? ಇನ್ನೊಂದು ದೇವ್ರ ಆಯ್ತು ನೋಡಿ, ನೆನಪೇ ಇಲ್ಲ. ಚಿಕ್ಕದು ಕೊಡು ಅಂತ ಹೇಳಿದ್ರು ಪಾಪ.
ಘಮ ಘಮ ಅಂತೈತೆ.
ನಮ್ಗೆ ವಾಂತಿತಾ ಅದ್ನ ಯಾರೇ ಮಾಡಿದ್ರು ಘಮ ಬರಲ್ಲ ಇಲ್ಲನಾ?
ಏನಮ್ಮ?
ಅಪ್ಪ ಶುಂಠಿ ಕೊಡು, ಶುಂಠಿ ಶುಂಠಿ ಹಾಕು. ಇದು ನೋಡಿ ಬೇಸಿಕ್ ಮಸಾಲೆ, ಬಿರಿಯಾನಿ ಮಸಾಲೆ ಇದು ಬೇಸಿಕ್. ಇದನ್ನ ಮಾಡಿ ಮಡಿಕೊಂಡ್ರೆ ಎರಡೇ ನಿಮಿಷ ಟೂ ಮಿನಿಟ್ಸ್ ಅಲ್ಲಿ ಬಿರಿಯಾನಿ ಆಗೋಗ್ಬಿಡುತ್ತೆ. ಚಿಕನ್ ಬೇಕಾದ್ರೆ ಚಿಕನ್ ಹಾಕೋಬೋದು, ಮಟನ್ ಬೇಕಾದ್ರೆ ಮಟನ್ ಹಾಕೊಂಡು ಅಕ್ಕಿ ಹಾಕೊಂಡ್ಬಿಟ್ರೆ ಮಟನ್ ಬಿರಿಯಾನಿ ರೆಡಿ. ನೋಡಿ, ಆಮೇಲೆ ಒಂದು ರೆಡಿ ಆಗುತ್ತೆ.
ಈಗ ಉಪ್ಪು ಹಾಕ್ತಿದ್ದಾರೆ. ಇದು ಮಟನ್ ಸಾರ್ಗೆ ಹಾಕ್ತಾ ಇದ್ದಾರೆ. ಎತ್ಕೊಡು.
ಗೊತ್ತವಾ?
ಬಿಡಿ, ನಾನು ಇಲ್ಲಿ ಹಾಕದ ಅಂತ.
ಇಲ್ಲೇನು ಕಾಣಲ್ಲ, ಅಲ್ಲಿ ಚೆನ್ನಾಗಿ ಕಾಣ್ತದೆ. ಇಲ್ಲ, ನನ್ನ ಕ್ಯಾಮ್ರಾ ಕವರ್, ನನ್ನ ಕ್ಯಾಮ್ರಾದ ಕಾಣ್ತದೆ.
ಇಲ್ಲಿ ಬರ್ತಾ ಹತ್ರ.
ಅದೇ.
ಇಲ್ಲಿ ಬರುತ್ತೆ ಇದು ನೋಡುವಂತೆ. ನಮ್ಮ ಹಿಂದೆನೆ ಬರ್ತಿದ್ದಾರೆ ದಿವ್ಯ ಅವರು.
ಎಷ್ಟಿರ್ಬೋದು ಹೇಳು? ಬಿರಿಯಾನಿ ರೆಡಿ ಆಗಿದೆ ನೋಡಿ.
ಒಂದು ಸರಿ.
ಬಿರಿಯಾನಿ ರೆಡಿಯಾಗಿದೆ ನೋಡಿ.
ಹ್ಞೂ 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 ಹಾಂ ಹ್ಞೂ
ಬಿರಿಯಾನಿ ಸೂಪರ್ ಬಿರಿಯಾನಿ. ಓಕೆ, ಇಲ್ಲಿ
ಮಟನ್ ಗೊಜ್ಜು, ಮಟನ್ ಗೊಜ್ಜು, ಬೋಟಿ ಗೊಜ್ಜು, ಬೋಟಿ ಗೊಜ್ಜು,
ಬೋಟಿ ಗೊಜ್ಜು. ಬನ್ನಿ ಹತ್ರಕ್ಕೆ.
ಬೋಟಿ ಗೊಜ್ಜು, ಬೋಟಿ ಗೊಜ್ಜು.
ನೋಡಿ, ಬೋಟಿ ಫ್ರೈ ರೆಡಿಯಾಗಿದೆ.
ಹ್ಞೂ ಹ್ಞೂ ಸರಿ ಸುರಿಬೇಕಲ್ಲ ಸರಿಯಾಗದೆ ಇದು ಮುಡ್ಗಮ್ಮ, ಇದ್ರ ಮೇಲೆ ಮುಡ್ಗ.
ಇನ್ನೊಂಚೂರು ಉರಿಬೇಕು, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಉರಿಬೇಕು ಅದು.
ಆ ಮುಡ್ಗದ ಹಂಗಾರೆ
ಒಳಗೆ ಬಿಡು ಬಾಯ್ ದಿವಿ ಕವಿ. ಇಲ್ಲಿ ನೋಡಿ ಮಟನ್ ಚಾಪ್ಸ್.
ಎಲ್ಲಿ ಸಮ ಒಳಗೆ ಹ್ಞೂ
ಸುಮ್ಮನಿರಕ್ಕ, ಮಾತಾಡಬೇಡ. ನೋಡಿ, ಮಟನ್ ಚಾಪ್ಸ್, ಮಟನ್ ಗೊಜ್ಜು ರೆಡಿಯಾಗಿದೆ.
ಮಟನ್ ಸಾರು, ಮಟನ್ ಸಾರು ತೋರ್ಸೋ ಬನ್ನಿ.
ಈ ಕಡೆ ಬನ್ನಿ.
ಇಲ್ಲದ ಸಾರು.
ಇಲ್ಲಿ ನೋಡಿ, ಬಿಸಿ ಬಿಸಿ ಮಟನ್ ಸಾಂಬಾರ್ ರೆಡಿಯಾಗಿದೆ. ಮಟನ್ ಸಾಂಬಾರ್. ಇದು ಮೊಟ್ಟೆ, ಇದು ವೈಟ್ ರೈಸು, ಇಲ್ಲಿ ನೋಡಿ, ಸರಿ ತೆಗಿ. ಇದು ನೋಡಿ ಮಟನ್ ಡ್ರೈ, ಇದು ಮಟನ್ ಡ್ರೈ ಚಾಪ್ಸ್ ಇದು.
ಕೊಡು ಕೊಡು ಕೊಡು. ಬಂದ್ಬಿಡ್ತೀನಿ. ಈಚೆ ಕುತ್ಕೊಳ್ಳಿ ಹೋಗ್ಬೇಕು. ಈಗ ಎಲ್ಲ ತೆಗಿತಿದ್ದಾರೆ, ಅಡುಗೆಗಳೆಲ್ಲ ಆಗಿದೆ. ಅಲ್ಲಿ ಬಿಸಿ ಬರ್ತದೆ, ಬರ್ತಾಳೆ ಒಳಗಡೆ ಕೊಡೋದು ಇವ್ರಿಗೆ ಹಾಕ್ಕೊಡುತ್ತೆ. ಎಲ್ಲ ಇದಾಗಿದೆ.
ನೋಡಿ, ಹಾಯ್ ಮಾಡಿ ಪಾಪಾ, ಹಾಯ್ ಹಾಯ್.
ಎಲ್ಲ ಸುತ್ತ ಕುತ್ಕೊಂಡು ಬಾಳೆಹಣ್ಣು
ಫೋಕಸ್ ಆಗಬೇಕು ಹಿಂಗೆ. ಫೋಕಸ್ ಹೊಡೆದ್ರೆ ಫೋಕಸ್ ಆಗೋದು.
ಮಾಡ್ಕೊತಿ ಮಾಡ್ಕೊತಿ.
ಹಿಂಗೆ ತೋರಿಸ್ಬೇಕು, ಹಿಂಗೆ ತೋರಿಸಿ ಫೇಸ್ ಅಲ್ಲ ಅಷ್ಟೇ.
ಖುಷಿ ಬಂದ್ಬಿಟ್ಟಿದೆ ಕಣವ.
ಇಷ್ಟನ್ನು ತೋರಿಸೋದು ಅವನು. ಹಿಂಗೆ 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 ತೋರಿಸ್ಬಿಟ್ಟು
ಇಂತೆಲ್ಲ ಬುದ್ಧಿ ಮಾಡಿ ಮಾಡಿ.
ತೆಗಿ ಬೇಗ ನಿಧಾನ.
ಹಂಗೆ ತೋರಿಸು ಸಾಕು.
ಇದಾಕಲ್ವಾ ಸಾಂಬ್ರಾಣಿ ಬತ್ತಿ ಎಲ್ಲ ಹಾಕಿದ್ದೀರಾ?
ಹಾಂ, ಹಾಕಿದ್ದೆ ಬಿಡು, ಉಣ್ಕೊಂಡು ಹೋಗೋರಲ್ಲ ಆಯ್ತಲ್ಲ. ಕೈ ಮುಗಿಯುವ. ಕರ್ಪೂರ ಹೊರ್ದೋಯ್ತಾ ಕೊಡು ಹೆಚ್ಚು.
ನೀರು ಹಾಕ್ಕೊಡ್ತೀನಿ ತಮ್ಮ.
ಹ್ಮ್ ಇಲ್ಲೇ ಬರ್ತೈತೆ.
ಯಾಕಂದ್ರೆ ಮೂಲೆಯಲ್ಲಿ ಇಟ್ಕೊಂಡ್ರೆ ತೆಗಿ ಕಾರದು.
ಅಯ್ಯೋ,
ಆಯ್ತು, ಬಂದಿಲ್ಲ ನೋಡು ಮಾಡ್ದ.
ಹ್ಮ್.
ಮಗ ತೆಗಿತಲ್ಲ, ಏನಿಲ್ಲ, ಬರೀ ಬೆನ್ನು.
ಯಾವ ಮನೆನವ?
ಅಯ್ಯೋ.